ಸಿದ್ದಾಪುರ ತಾಲೂಕಿನ ಹೆಗ್ಗರಣಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಡೆದ ಒಂದು ಸಾವಿರದ ಏಳ್ನೂರ ಎಂಬತ್ತೆರಡನೇ ಮದ್ಯವರ್ಜನ ಶಿಬಿರ ಯಶಸ್ವಿಯಾಗಿ ಸಂಪನ್ನಗೊಂಡಿದ್ದು, ಮೂರು ಗ್ರಾಮಗಳನ್ನು ಮದ್ಯವ್ಯಸನ ಮುಕ್ತ ಗ್ರಾಮವೆಂದು ಘೋಷಿಸುವ ಮೂಲಕ ಎಲ್ಲರ ಪ್ರಶಂಸೆಗೆ ಈ ಶಿಬಿರ ಪಾತ್ರವಾಯಿತು.
ಸಿದ್ದಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಸಿರಸಿ, ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಹೆಗ್ಗರಣೆ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಹೇರೂರು ವಲಯ, ಶೌರ್ಯ ವಿಪತ್ತು ನಿರ್ವಹಣಾ ಘಟಕ, ನವಜೀವನ ಸಮಿತಿ ಸಿದ್ದಾಪುರ, ಶಿಕ್ಷಣ ಸೇವಾ ಸಮಿತಿ ಹೆಗ್ಗರಣೆ, ಸೇವಾ ಸಹಕಾರಿ ಸಂಘ ಹೆಗ್ಗರಣೆ, ಗ್ರಾಮ ಪಂಚಾಯತ್ ಹೆಗ್ಗರಣೆ, ನೀಲ್ಕುಂದ, ತಾಂಡಾಗುಂಡಿ, ಅಣಲೆಬೈಲ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳ ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ಹೆಗ್ಗರಣೆಯಲ್ಲಿ ನಡೆದ ಸಾವಿರದ ಏಳುನೂರ ಎಂಬತ್ತೆರಡನೇ ಮದ್ಯವರ್ಜನ ಶಿಬಿರ ಯಶಸ್ವಿಗೊಂಡಿತು. ಶಿಬಿರಾರ್ಥಿಗಳು, ಅವರ ಕುಟುಂಬಸ್ಥರು, ಸಂಘಟಕರು ಮತ್ತು ಊರ ನಾಗರಿಕರೊಂದಿಗೆ ಬೃಹತ್ ಜಾಥಾವನ್ನು ನಡೆಸಲಾಯಿತು. ಶಿರಸಿಯ ಸಾಂಪ್ರದಾಯಿಕ ಗಂಡು ಕಲೆ ಬೇಡರ ವೇಷದೊಂದಿಗೆ ಘೋಷಣಾ ವಾಕ್ಯದೊಂದಿಗೆ ಊರಿನೊಳಗಡೆ ಎರಡು ಕಿಲೋಮೀಟರ್ ಜಾಥಾ ನಡೆಸಿ ಮದ್ಯಾಸುರನನ್ನು ದಹಿಸಿ ಶಿಬಿರಾರ್ಥಿಗಳೊಂದಿಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು.
ಮದ್ಯಪಾನಕ್ಕೆ ಧಿಕ್ಕಾರ, ಮದ್ಯಪಾನಕ್ಕೆ ಧಿಕ್ಕಾರ.
ಶಿಬಿರದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಬೆಳ್ತಂಗಡಿ ರಾಜ್ಯಾಧ್ಯಕ್ಷರಾದ ರಾಜಣ್ಣ ಕೋರವಿಯವರು ಮಾತನಾಡಿ, ಒಂದ್ ಸಾವಿರದ ಏಳುನೂರ ಎಂಬತ್ತೆರಡನೇ ಮದ್ಯವರ್ಜನ ಶಿಬಿರಕ್ಕೆ ಸೇರುವಾಗ ತಾವೆಲ್ಲರೂ ಪಾನಮತ್ತರಾಗಿ ಶಿಬಿರಾರ್ಥಿಯಾಗಿ ಸೇರಿದ್ದಿರಿ. ಎಂಟು ದಿನಗಳಲ್ಲಿ ಶಿಬಿರಾಧಿಕಾರಿಗಳ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಮಾಹಿತಿ ಮಾರ್ಗದರ್ಶನದಿಂದ ಇವತ್ತು ನೀವೆಲ್ಲರೂ ನವಜೀವನ ಸಮಿತಿ ಸದಸ್ಯರಾಗಿದ್ದೀರಿ. ಕುಟುಂಬದ ಸದಸ್ಯರೊಂದಿಗೆ ನೆಮ್ಮದಿಯ ಬದುಕನ್ನ ಕಾಣುವಂತಾಗಲಿ ಎಂದು ಹಾರೈಸಿದರು. ಜಿಲ್ಲಾ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷರಾದ ಸುಭಾಷ್ ನಾಯ್ಕ್ ಮಾತನಾಡಿ, ಈ ಹಿಂದಿನ ಮೂರು ಶಿಬಿರದಿಂದ ಗೋಳಿಮಕ್ಕಿ, ತಲಗಾರ, ಕುಳ್ಳೆ, ಕುಳ್ಳೆ ಹುಕ್ಕಲಿ, ಹೆಗ್ಗನೂರು, ಹೆಗ್ಗರಣೆ ಇತರೆ ಗ್ರಾಮದಿಂದ ಸುಮಾರು ಎಪ್ಪತ್ತೊಂದಕ್ಕೂ ಅಧಿಕ ವ್ಯಸನ ಮುಕ್ತರು ನವಜೀವನ ಸದಸ್ಯರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಒಂದು ಸಾವಿರದ ಏಳುನೂರ ಎಂಬತ್ತೆರಡನೇ ಶಿಬಿರ ಅತ್ಯಂತ ಯಶಸ್ವಿಯಾಗಿದೆ. ರಾಜ್ಯದಲ್ಲಿ ಅನೇಕ ಶಿಬಿರ ಆಗಿದ್ದರೂ ಸಹ ಒಂದೂವರೆ ಲಕ್ಷಕ್ಕೂ ಅಧಿಕ ಸದಸ್ಯರು ಪಾನಮುಕ್ತರಾಗಿದ್ದಾರೆ. ಎಲ್ಲೂ ಪಾನಮುಕ್ತ ಗ್ರಾಮ ಘೋಷಣೆ ಮಾಡಿರಲಿಲ್ಲ. ಆದರೆ ಇವತ್ತು ಹೆಗ್ಗನೂರು, ಕುಳ್ಳೆ ಮತ್ತು ಹುಕ್ಕಲಿ ಈ ಮೂರು ಗ್ರಾಮವನ್ನ ಪಾನಮುಕ್ತ ಗ್ರಾಮವನ್ನಾಗಿ ಘೋಷಣೆ ಮಾಡಲಾಗಿದೆ. ಈ ಬಗ್ಗೆ ಶಿಬಿರದ ವ್ಯವಸ್ಥಾಪನಾ ಸಮಿತಿ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಊರಿನ ಗಣ್ಯರ ಉಪಸ್ಥಿತಿಯಲ್ಲಿ ನಿರ್ಣಯ ಕೈಗೊಂಡು ತೆಂಗಿನಕಾಯಿ ಮತ್ತು ವೀಳ್ಯದೆಲೆ ನೀಡುವ ಮೂಲಕ ಜವಾಬ್ದಾರಿ ವಹಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ತಿಳಿಸಿದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಕಾಳಿಂಗರಾಜ್ ಎಂಎಸ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆಯ ಸದಸ್ಯರಾದ ರಾಮು ಕಿಣಿ, ರಮೇಶ್ ಹಾರ್ಸಿಮನೆ, ಹೆಗ್ಗರಣೆಯ ಶಿಕ್ಷಣ ಸೇವಾ ಸಮಿತಿ ಅಧ್ಯಕ್ಷರಾದ ನಾರಾಯಣ ಭಟ್ಟದರೆ, ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಂಎಲ್ ಭಟ್, ಲಕ್ಷ್ಮೀರಾಜ್, ಹೆಗ್ಗರಣೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ನಪೂರ್ಣ ಗಣೇಶ್ ಚೆನ್ನಯ್ಯ, ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರಮೇಶ್ ರಾಮಗೌಡ, ನವಜೀವನ ಸಮಿತಿ ಸದಸ್ಯ, ಶೌರ್ಯ ತಂಡದ ಸದಸ್ಯರು, ನವಜೀವನ ಸಮಿತಿ ಕುಟುಂಬ ಸದಸ್ಯರು, ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಊರಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ತಾಲೂಕು ಯೋಜನಾಧಿಕಾರಿಯಾದ ಪ್ರಭಾಕರ್ ನಾಯ್ಕ್ ಸ್ವಾಗತಿಸಿದರು. ಕೃಷಿ ಮೇಲ್ವಿಚಾರಕರಾದ ಮಹಾದೇವ ಬಿ ನಿರೂಪಿಸಿದರು. ವಲಯ ಮೇಲ್ವಿಚಾರಕಿ ರೇಖಾ ವಂದಿಸಿದರು. Canara plus news, Siddapura.